ಮಾಡಮ್ ತಮ್ಮ, ಇವತ್ತು ಮಸ್ತ್ ಮಾಡಮು, ಶಿಸ್ತು ಜಡ್ಯಾಮು.
ಶಿಸ್ತು ಜಡಮ. ಹಾ,
ಉಳ್ಳಾಗಡ್ಡಿ, ಲಿಂಬೆ ಹಣ್ಣು, ಬೆಳ್ಳುಳ್ಳಿ, ಶುಂಠಿ. ಹಲೋ ಗಾಯ್ಸ್, ನಿಮ್ಮ Khiladi Kitchen ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ನಾವು ನಿಮ್ಮ ಜೊತೆ ಕರ್ನಾಟಕದ ಪ್ರಸಿದ್ಧ ಡಿಶ್ ಆದಂತಹ ಎಣ್ಣೆ ಚಿಕನ್ ಖಾರ ಮಾಡ್ತಾ ಇದ್ದೀವಿ.
ಈ ರೆಸಿಪಿ ಹೆಂಗ್ ಮಾಡಬೇಕಂತ ನೋಡಮ್ ಬರ್ರಿ.
ಅಣ್ಣ ಅಣ್ಣ ನಿಂದ್ರ ನಿಂದ್ರ, ನಾವೇನು ನೆನಪು ಹಾರಾಯ್ತು ಅಣ್ಣ.
ಏನು?
ಅಣ್ಣ, ಅದು ನಮ್ದು ಡೈಲಾಗ್ ಅಣ್ಣ.
ಹಾ, ಮಸ್ತ್ ಮಾಡಮ.
ಶಿಸ್ತು ಜಡಮ.
ತಮ್ಮ ಬಾರಪ್ಪ,
ಹಾ ಅಣ್ಣ, ಬಂದೆ ಅಣ್ಣ. ಏನಾಯ್ತಣ್ಣ?
ಈ ಚಿಕನ್ ಅರಿಶಿಣ ಹಾಕಿ ಚಲೋತ್ನಾಗ ತೊಳ್ಕೊಂಬ.
ಹಾ ಅಣ್ಣ, ತಗೊಂಡ್ಬರ್ತೀನಿ ಹೋಗಿ.
ನಮ್ಮ ತಮ್ಮ ಚಿಕನ್ ತೊಳಕ್ ಹೋಗ್ಯಾನ, ಅವ್ ಬರತ್ತಾನ, ನಾವು ತರಕಾರಿ ಕಟ್ ಮಾಡಮ್ ಬರ್ರಿ.
Chicken, turmeric powder. ಅಣ್ಣ, ನೀ ಹೇಳ್ದಂಗ ಚಿಕನ್ ತೊಗೊಂಬಂದಿನಿ.
ತೊಳ್ಕೊಂಬಂದಿ ನಡಿ, ಅಡಿಗೆ ಚಾಲು ಮಾಡಿ ಬಿಡಮ್.
ಹಾಂ ಅಣ್ಣ, ನಡಿ ಅಣ್ಣ, ನಡಿ, ಚಲೋ ಮೇಡಮ್.
ಎಣ್ಣೆ ಚಿಕನ್ ಖಾರ ಮಾಡಕ್ ಮಸಾಲೆ ಪದಾರ್ಥಗಳು.
ಚಿಕನ್, ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ, ನಿಂಬೆಹಣ್ಣು, ಚಿಕನ್ ಮಸಾಲ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರ್, ಅರಿಶಿಣ, ಉಪ್ಪು.
ತಗೋಣ. ಮತ್ತೆ ಉಳ್ಳಾಗಡ್ಡೆ ಹಾಕ್ದಲ್ಲ ಅಣ್ಣ, ಮತ್ತೆ ಮುಂದೆ ಏನಾಗ್ಬೇಕಿರುತ್ತೆ?
ಬರ್ಲಿ ಜರ ಕೆಂಪಲ್ಲಿ ಅದು.
ಜರ ಕಂಪ್ಲ ಇಲ್ಲ ಅಣ್ಣ. ಆಯ್ತು ಅಣ್ಣ, ಕೆಂಪಾಗತ್ತ ಇದು ಮಾಡಿ.
ಫ್ರೈ ಮಾಡಿ ಕೆಂಪಲ್ಲಿ.
ಫ್ರೈ ಮಾಡ್ತೀವಣ್ಣ. ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್, ಅರಿಶಿಣ ಪುಡಿ, ಸಣ್ಣಾಗಿರುವ ಉಪ್ಪು, ಗರಂ ಮಸಾಲ, ನೀರು.
ತಮ್ಮ, ಒಂದು 5 ನಿಮಿಷ ಬಿಡು.
ಹಾಂ ಹೇಳಣ್ಣ.
ಅದಕ್ಕೆ ಚಲೋ ಹೊತ್ತಾಗಿ ಮಸಾಲೆ ಕುದ್ಕೊಂಡು ಖಂಡಕ್ಕೆ ಹತ್ಕೋತದ.
ಹಾಂ ಅಣ್ಣ, ಆಯ್ತಣ್ಣ, ಆಯ್ತು ಅಣ್ಣ, ಮುಗೀತಣ್ಣ.
ಅದಕ್ಕೆ ಏನು ಮಾಡ್ಬೇಡ, ಬಿಟ್ಬಿಡು ಈಗ. ಮುಗಿತಾ?
ಹಾಂ ಅಣ್ಣ,
ಹಿಂಗ ಇದು ಲಿಂಬೆ ಹಣ್ಣು ಒಂದು ಹಿಂಡು ಬಿಡು ಒಳಗ.
ಹಾಂ ಅಣ್ಣ,
ಎಣ್ಣೆ ಚಿಕನ್ ಖಾರ ರೆಡಿ ಆಯ್ತು ನೋಡು.
ಹಾಂ ಅಣ್ಣ. ಅಣ್ಣ ಹೇಳಣ್ಣ, ಇದು ಎಂತ ಟೇಸ್ಟ್ ಇದು! ಏನಣ್ಣ ಇದು ನೆಕ್ಸ್ಟ್ ಲೆವೆಲ್ ಚಿಕನ್ ಆಗಿದ್ರು ಅಣ್ಣ.
ಚಲೋ ಆಗ್ಯದ, ಮಸ್ತ್ ಮಾಡಿವಿ.
ಹಾಂ ಅಣ್ಣ, ಶಿಸ್ತು ಜಡಗತ್ತೀವಿ.
ಕಲ್ಯಾಣ ಕರ್ನಾಟಕ ವಿಲೇಜ್ ಕುಕಿಂಗ್ ಅಂತ ಮೊದಲು ನಮ್ದು ಚಾನಲ್ ಇತ್ತು. ಅದು ಉದ್ದ ಆಲಕತ್ತದ, ಜನರಿಗೆ ಯಾರಿಗೆ ಹೇಳಕ ಆಗಲ್ಲಾಗಿತ್ತು. ಅದಕ್ಕೆ ಚೇಂಜ್ ಮಾಡಿ.
Khiladi Kitchen ಅಂತ ನಾವು ಹೆಸರು ಚೇಂಜ್ ಮಾಡಿದ್ದೀವಿ. ಇನ್ನು ಮುಂದೆ Khiladi Kitchen ಅಂತ ನಮ್ಮ ಚಾನಲ್ ಹೆಸರು ಇರುತ್ತೆ. ದಯಮಾಡಿ ಎಲ್ಲರೂ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.